ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣನ್ನ ತಿಂತಾ ಇದ್ದೀರಾ? ಕಪ್ಪು ಚುಕ್ಕೆ ಬಾಳೆಹಣ್ಣು ಒಳ್ಳೇದಾ ಕೆಟ್ಟದಾ ಅನ್ನೋದು ತುಂಬಾ ಜನರ ಪ್ರಶ್ನೆ, ತುಂಬಾ ಜನರ ಡೌಟು. ವೀಕ್ಷಕರೇ, ಈ ಬಾಳೆಹಣ್ಣನ್ನ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ? ಯಾರು ಈ ಕಪ್ಪು ಚುಕ್ಕೆ ಇರೋ ಬಾಳೆಹಣ್ಣನ್ನ ತಿನ್ಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೆಲವರು ಕಪ್ಪು ಚುಕ್ಕೆ ಇರುವಂತಹ ಬಾಳೆಹಣ್ಣನ್ನ ತಿನ್ನೋದಿಲ್ಲ, ಎಸ್ದು ಬಿಡ್ತಾರೆ, ಇದು ಹಾಳಾಗಿದೆ ಅಂತ ಅನ್ಕೊಳ್ತಾರೆ. ಆದ್ರೆ ಇದು ತಪ್ಪು. ಈ ತಪ್ಪನ್ನ ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಈ ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಈ ಕಪ್ಪು ಚುಕ್ಕೆ ಇರುವ ಹಣ್ಣಿನಲ್ಲಿ ನಾರ್ಮಲ್ ಹಣ್ಣಿಗಿಂತ ಹೆಚ್ಚೇ ಪೋಷಕಾಂಶಗಳಿರುತ್ತೆ. ಹೀಗಾಗಿ ಇದನ್ನ ಎಸೆಯೋದಕ್ಕೆ ಹೋಗ್ಬೇಡಿ, ತಿನ್ನಿ. ಬಾಳೆಹಣ್ಣು ಕಪ್ಪಾಗಿದೆ ಅಂತ ಅಂದ್ರೆ ಅದು ಕೊಳ್ತು ಹೋಗಿದೆ, ಹಾಳಾಗಿದೆ ಅಂತ ಅರ್ಥ ಅಲ್ಲ, ಚೆನ್ನಾಗಿ ಹಣ್ಣಾಗಿದೆ ಅಂತ ಅರ್ಥ. ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣನ್ನ ಯಾಕೆ ಎಸಿಬಾರ್ದು ಅನ್ನೋದನ್ನ ನೋಡೋಣ. ಇದರಲ್ಲಿ ಟಿ ಎನ್ ಎಫ್ ಅಂಶ ಹೆಚ್ಚಾಗಿರುತ್ತೆ. ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುವ ಶಕ್ತಿಯನ್ನ ಹೊಂದಿದೆ. ಇದು ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಅಸಹಜ ಕೋಶಗಳ ವಿರುದ್ಧ ಹೋರಾಡೋದಕ್ಕೆ ಸಹಾಯ ಮಾಡುತ್ತೆ. ಬಾಳೆಹಣ್ಣು ಸಂಪೂರ್ಣವಾಗಿ ಹಣ್ಣಾಗಿದ್ರೆ ಇದು ಹೆಚ್ಚಿನ ಉತ್ಕರ್ಷಣ ನಿರೋಧಕ ಹಣ್ಣು ಅಂತ ಅರ್ಥ. ಇದು ವೈರಸ್ ಹಾಗೂ ಕ್ಯಾನ್ಸರ್ ಕೋಶಗಳ ವಿರುದ್ಧ ಹೋರಾಡೋದಕ್ಕೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಕಪ್ಪು ಚುಕ್ಕೆ ಇರುವಂತಹ ಬಾಳೆಹಣ್ಣು ತಿನ್ನೋದಕ್ಕೆ ಯೋಗ್ಯ ಅಲ್ಲ ಅಂತ ನೀವು ಭಾವಿಸಿದ್ರೆ ಅದು ತಪ್ಪು. ಅದೇ ರೀತಿಯಾಗಿ ಬಾಳೆಹಣ್ಣು ಹಣ್ಣಾದಷ್ಟು ಮೆಗ್ನೀಷಿಯಂ ಅಂಶ ಕೂಡ ಹೆಚ್ಚಾಗುತ್ತೆ. ಇದು ರಕ್ತದೊತ್ತಡ ಅಂದ್ರೆ ಹೈ ಬಿ ಪಿ ಇದ್ದವರಿಗೆ ಒಳ್ಳೆಯದು. ಈ ಹಣ್ಣಾದ ಬಾಳೆಹಣ್ಣು ಹೃದಯಕ್ಕೆ, ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಜೊತೆಗೆ ಖಿನ್ನತೆಗೂ ಕೂಡ the best ಅಂತಾರೆ ತಜ್ಞರು. ಇಷ್ಟೇ ಅಲ್ಲ ವೀಕ್ಷಕರೇ, ಈ ಬಾಳೆಹಣ್ಣುಗಳಲ್ಲಿ ನೈಸರ್ಗಿಕ ಆಂಟಿ ಆಸಿಡ್ ಇರುತ್ತೆ. ಇದು ಎದೆಯುರಿಯನ್ನ ಕಡಿಮೆ ಮಾಡುತ್ತೆ. ಏನಾದ್ರೂ ಎದೆಯುರಿ ಇದ್ರೆ, ಎದೆಯುರಿ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ಬಾಳೆಹಣ್ಣು ತಿಂದ ಕೆಲವೇ ನಿಮಿಷದಲ್ಲಿ ಆ ಸಮಸ್ಯೆ ಮಾಯ ಆಗುತ್ತೆ. ನೋಡಿದ್ರಲ್ಲ, ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣಿನಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ. ಕಪ್ಪು ಚುಕ್ಕೆ ಇದೆ, ಇದು ಹಾಳಾಗಿದೆ ಅಂತ ಇಂಥ ಬಾಳೆಹಣ್ಣನ್ನ ಎಸೆಯೋದಕ್ಕೆ ಹೋಗ್ಬೇಡಿ, ದಯವಿಟ್ಟು ತಿನ್ನಿ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಪೋಷಕಾಂಶಗಳು ಹೇರಳವಾಗಿ ಇದರಲ್ಲಿ ಸಿಗುತ್ತೆ. ಅಂದಹಾಗೆ ಈ ಬಾಳೆಹಣ್ಣು ನೋಡೋದಕ್ಕೆ ಒಂದು ಸಿಂಪಲ್ ಹಣ್ಣು ತರ ಕಾಣುತ್ತೆ, ಆದ್ರೆ ಇದರಿಂದ ಮಲ್ಟಿಪಲ್ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಆಯುರ್ವೇದದ ಪ್ರಕಾರ ನಮ್ಮ ದೇಹದಲ್ಲಿ ಮೂರು ದೋಷ ಇರುತ್ತೆ, ಅದು ವಾತ, ಪಿತ್ತ, ಕಫ. ಇದು ಯಾವಾಗ್ಲೂ ಕೂಡ ಬ್ಯಾಲೆನ್ಸ್ ಆಗಿರಬೇಕು, ಇಲ್ಲ ಅಂತಂದ್ರೆ ಸಮಸ್ಯೆ. ಈ ಬ್ಯಾಲೆನ್ಸ್ ಆಗಿರುವಂತಹ ಕೆಲಸವನ್ನ ಬಾಳೆಹಣ್ಣು ಮಾಡುತ್ತೆ. ಆದ್ರೆ ಇಲ್ಲಿ ವಾತ ಪಿತ್ತವನ್ನ ಬಾಳೆಹಣ್ಣು ಬ್ಯಾಲೆನ್ಸ್ ನಲ್ಲಿರುತ್ತೆ. ಆದ್ರೆ ಕಫ ಇರೋರು ಜಾಸ್ತಿ ಬಾಳೆಹಣ್ಣನ್ನ ತಿನ್ನಬಾರ್ದು, ಕಫ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಇದು ನೆನಪಿರ್ಲಿ. ಇದರ ಜೊತೆಗೆ ಶುಗರ್ ಪೇಷಂಟ್ಸ್ ಮಾತ್ರ ಈ ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣಿನಿಂದ ತುಂಬಾ ದೂರ ಇರಿ. ಅಂದ್ರೆ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಇದರಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಒಳ್ಳೆಯದು. ಎಂತಹ ಅದ್ಭುತ ಬೆನಿಫಿಟ್ಸ್ ಅಲ್ವಾ! ಬಾಳೆಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಹೀಗಾಗಿ ಇದನ್ನ ತಿನ್ನಿ, ಸರಿಯಾದ ರೀತಿಯಲ್ಲಿ ತಿನ್ನಿ, ಇದರ ಲಾಭವನ್ನ ಪಡೀರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.